ಧಾರವಾಡ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮರೆವಾಡ ತಿಮ್ಮಾಪುರ ಮತ್ತು ಕರಡಿಗುಡ್ಡೆ ಗ್ರಾಮಗಳಲ್ಲಿ ಭರ್ಜರಿ ಚುನಾವಣಾ ಪ್ರಚಾರ ನಡೆಯಿತು ಈ ಸಂದರ್ಭದಲ್ಲಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿ ಅವರು ಮಾತನಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಭಾರತವು ಆರ್ಥಿಕ ಬೆಳವಣಿಗೆಯನ್ನು ಕಾಣುವುದರ ಜೊತೆಗೆ ಮೂಲಸೌಕರ್ಯ ಅಭಿವೃದ್ಧಿ ರಾಷ್ಟೀಯ ಭದ್ರತೆ ಸುಧಾರಿಸಿದೆ ಹಾಗೂ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನಮಾನವು ಬಲಗೊಂಡಿದೆ ಭಾರತದ ಈ ಸರ್ವತೋಮುಖ ಏಳಿಗೆ ಹೀಗೆ ಮುಂದುವರಿಯಲು ನಾವು ಬಿಜೆಪಿಯನ್ನ ಬಹುಮತದಿಂದ ಗೆಲ್ಲಿಸಿ ನರೇಂದ್ರ ಮೋದಿ ಅವರನ್ನ ಮೂರನೇ ಅವಧಿ ಪ್ರಧಾನಿಯನ್ನಾಗಿಸಬೇಕಿದೆ ಇವತ್ತು ಮೂರ್ನಾಲ್ಕು ಹಳ್ಳಿಗಳಲ್ಲಿ ನಾನು ಹೋಗ್ತಾ ಇದ್ದೇನೆ ಎಲ್ಲ ಕಡೆ ಬಹಳ ಅದ್ಭುತವಾದಂಥ ರೆಸ್ಪಾನ್ಸ್ ಇದೆ ಮತ್ತು ಕಾಂಗ್ರೆಸ್ ಪಾರ್ಟಿಯ ಇತ್ತೀಚಿನ ಧೋರಣೆಗಳು ಅವರ ಮ್ಯಾನಿಫೆಸ್ಟೋ ಇರಬಹುದು ರಾಹುಲ್ ಗಾಂಧಿ ಡಿಕ್ಲೇರ್ ಮಾಡಿದಂಥ ಒಂದು ನೀತಿ ಇರಬಹುದು ನಾವು ಸಂಪತ್ತನ್ನು ರೀಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂಥೇಳಿ ಇದರದು ಅರ್ಥ ರಾಹುಲ್ ಗಾಂಧಿ ಗೊತ್ತದಿಲ್ಲೋ ನನಗೆ ಕ್ವಶನ್ ಮಾರ್ಕ್ ಅದ ಯಾಕಂದ್ರೆ ಈ ರೀಡಿಸ್ಟ್ರಿಬ್ಯೂಟ್ ಅಂದ್ರೆ ಈಗ ನಿಮ್ಗೆ ಎರಡು ಮನೆ ಇದ್ದು ನಿಮ್ಮ ತಂದೆ ಏನೋ ಒಳ್ಳೆ ಪೊಸಿಷನ್ದಾಗಿದ್ದರು ನಿಮ್ಗೆ ಎರಡು ಬಿಲ್ಡಿಂಗ್ ಅವ ನಿಮ್ಮ ಹೆಸರಲ್ಲಿ ಅಂತಂದ್ರೆ ಒಂದು ಬಿಲ್ಡಿಂಗ್ ನಿಮ್ದು ಕಸೋತಾರೆ ಇದು ಭಾರತದಾಗ ನಡೀಲಿಕ್ಕೆ ಸಾಧ್ಯ ಇಲ್ಲ ಇದು ನಾವು ಯಾರ ಕಡೆ ಉಳ್ಳವ್ರ ಕಡೆ ಟ್ಯಾಕ್ಸ್ ತೊಗೊಂಡು ಇಲ್ಲದವರ ಸೇವೆಯನ್ನು ಮಾಡಬೇಕು ಇದು ಪಾಲಿಸಿ ಜಗತ್ತಿನಾದ್ಯಂತ ಜಗತ್ತಿನಾದ್ಯಂತರೂ ಪಾಲಿಸಿ ಇದು ಆದರೆ ಇದು ನಕ್ಸಲ್ವಾದಿ ಪಾಲಿಸಿ ಏನದಲ್ಲ ನಾವು ಇದ್ದವ್ರದ್ದು ಕಸಗೊಂಡು ಬೇರೆ ಕೊಡ್ತೀವಿ ಅಂತ ಅದು ಇಂಪ್ರ್ಯಾಕ್ಟಿಕಲ್ ಇದೆ ಆ ರೀತಿಯ ಕಾನೂನನ್ನು ಅವರು ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅದರಿಂದ ಎಲ್ಲ ಜನಸಾಮಾನ್ಯರಿಗೂ ಭಾಳ ತೊಂದರೆ ಆಗ್ತದೆ ಈಗ ಹೊಸ ಮಿಡಲ್ ಕ್ಲಾಸ್ ಕ್ರಿಯೇಟ್ ಆಗಿದೆ ಆಮೇಲೆ ಇನ್ನು ಮುಂದೆ ಹೊಸ ಮಿಡಲ್ ಕ್ಲಾಸ್ ಕ್ರಿಯೇಟ್ ಆಗೋದಿದೆ ಅಂಥವ್ರಿಗೆಲ್ಲ ತೊಂದರೆ ಆಗ್ತದೆ ನಿಮ್ಮ ಕಡೆ ಒಬ್ಬ ಒಬ್ಬ ವ್ಯಕ್ತಿಗೆ ಐದು ಎಕರೆ ಅಂತ ಮಾಡಿದರೆ ಅಕಸ್ಮಾತ್ ನಿಮ್ಮ ಕಡೆ ಹತ್ತು ಎಕರೆ ಇದ್ದರೆ ಐದು ಎಕರೆ ಕಸಗೋತಾರೆ ಒಂದು ಎಕರೆಗೆ ಒಂದು ಎಕರೆ ಅಂತ ಮಾಡಿದರೆ ಎರಡು ಎಕರೆ ಇದ್ದರೆ ಕಸಗೋಗಾರೆ ಇದೆಲ್ಲ ಭಾಳ ದೊಡ್ಡ ವಿಚಿತ್ರವಾದಂಥ ಈ ರೋಗ ಅವ್ರಿಗೆ ಹೆಂಗೆ ಬಂದದಂತ ನನಗೆ ಅರ್ಥ ಆಗಿಲ್ಲ ಸರ್ ಈಗ ಎನ್ಕರೇಜ್ ಮಾಡ್ಕೊತೀರಿ ಈಗ ನಿಮಗೆ ಹೆಂಗೆ ಅನ್ತಿಲ್ಲ ನಾನು ನಮ್ಮ ಪಾರ್ಟಿ ವತಿಯಿಂದ ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಅದಕ್ಕೆ ಅದ್ರ ಬಗ್ಗೆ ನನ್ನದು ಎಷ್ಟೇನು ಕಾಮೆಂಟ್ ಇಲ್ಲ ಈಗೂ ಆಶೀರ್ವಾದನ ಈ ಸಂದರ್ಭದಲ್ಲಿ ಮರೆವಾಡದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷ ತೊರೆದು ಬಿಜೆಪಿಗೆ ಅಧಿಕೃತ ಬಾಕಿ ಸೇರ್ಪಡೆಗೊಂಡರು ಇನ್ನೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಹಿತ ಮರೆವಾಡ ಬಸವಣ್ಣನ ಆಶೀರ್ವಾದ ತಗೊಂಡು ಮೊದಲೇ ಮೀಟಿಂಗ್ ಇಲ್ಲಿಂದ ಶುರು ಸರ್ ಎರಡ್ ಲಕ್ಷ ಹೋಟ್ಲೆ ಗೆದ್ದಿದ್ರೆ ಈ ಸರ್ಕಾರ ಸಹಿತ ಆಶೀರ್ವಾದ ತಗೊಂಡಿದ್ರೆ ಮೂರು ಲಕ್ಷ ರೋಟ್ಲಿ ನೀವು ಗೆಲ್ತೀರಿ ಅನ್ನುವಂಥ ವಿಶ್ವಾಸರಿಗೆ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇದೆ ನಮ್ಮ ದಲಿತ ಯುವ ಮಿತ್ರರು ಎಂದು ನಗುತ್ತಿರುವ ಕುಲ ಕೋಟಿ ಹಿಂದೂ ಬಿಜೆಪಿ ಕಾರ್ಯಕರ್ತರ ಪಾದ ಕಮಲಗಳಿಗೆ ನಮಸ್ಕಾರುತ್ತಾ ಈಗ ನಾ ಏನ್ ಬಾಳ ಮಾತಾಡೋದಲ್ಲ ಸರ್ ಈಗ ಏನಿಲ್ಲ ಒಂದು ಮನಿಗೆ ದುಡಿದ್ರಕ್ಕಿಂತ ಕಿಂತ ದೇಶಕ್ಕಾಗಿ ದುಡಿಬೇಕು ಅದು ಮೋದಿ ಅವ್ರ ಒಬ್ಬರೇ ಅದಕ್ಕಾಗಿ ನಾ ಮೋದಿ ಅವ್ರನ್ನ ಹೆಚ್ಚಿ ಇವತ್ತು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗೇನಿ ನಾಳೆ ಅವ್ರಿಗೆ ಏನ್ ಮಾತಾಡ್ಬೇಕು ಏನಿಲ್ಲ ನಾಳಿಂದ ನಾನು ಶುರು ಮಾಡ್ತೀನಿ ಸೋಶಿಯಲ್ ಮೀಡಿಯಾದಾಗ ಬರ್ತೀನಿ ನಾವು ತಾವೆಲ್ಲರೂ ಫಾಲೋ ಆಗ್ರಿ ಲೈಕ್ ಮಾಡ್ರಿ ನಾನ್ ನಾಳಿಂದ ಮಾತಾಡ್ತೇನೆ ಇವತ್ತೇನು ಮಾತಾಡೋದು ಮಿನಿಮಮ್ ಮೂರೂವರೆ ಲಕ್ಷ ಬರ್ಬೇಕು ಆಗೋದಿಲ್ಲ ಯಾರ ಹೇಳ್ತಾರೆ ಹಂಗೆ ಅವ್ರ ಕೈಲಿ ಆಗೋದಿಲ್ಲ ನಾವು ಮಾಡಿ ತೋರಿಸೋಣ ಓಕೆ ಯಾಕೋ ಭಯ ಆಗತ್ತೈತಿ ಸಾಯಿಬಾ ಲೋಕಸಭಾ ಚುನಾವಣಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಪ್ರಹ್ಲಾದ್ ಜೋಶಿ ಅವರ ಒಂದು ಪ್ರಚಾರ ಧಾರವಾಡ ಇಪ್ಪತ್ತೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರದಿಂದ ಸಾಗಿದೆ ಜನರು ಒಂದು ಹುರುಪು ಹುಮ್ಮಸ್ಸಿನಿಂದ ಮೂರನೇ ಬಾರಿಗೆ ಮೋದಿಯವರನ್ನು ಪ್ರಧಾನಿ ಮಾಡಬೇಕು ಐದನೇ ಬಾರಿಗೆ ಸರಳ ಸಜ್ಜನಿಕೆಯ ಹಾಗೂ ಎಲ್ಲರಿಗೂ ಸಿಗುವಂಥ ಒಬ್ಬ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರನ್ನು ಐದನೇ ಬಾರಿಗೆ ಅತಿ ಹೆಚ್ಚು ಬಹುಮತದಿಂದ ಅವ್ರನ್ನ ಆರಿಸಿ ಕಳಿಸಬೇಕು ಅಂತನ್ನೋ ಒಂದು ವಿಚಾರದಿಂದ ಎಲ್ಲ ಕಾರ್ಯಕರ್ತರು ಸಾಮಾನ್ಯ ಜನರು ಎಲ್ಲ ಸಂಘ ಸಂಸ್ಥೆದವರು ಜಾತ್ಯಾತೀತ ಜನತಾದಳದ ಎಲ್ಲ ಕಾರ್ಯಕರ್ತರು ಸಹಿತ ಇವತ್ತು ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಈಗಾಗಲೇ ಕ್ಷೇತ್ರದ ಎಲ್ಲ ಬೂತ್ಗಳಲ್ಲೂ ಸಹಿತ ನಮ್ಮ ಬೂತ್ ಕಮಿಟಿಯು ಸಹಿತ ಸಕ್ರಿಯವಾಗಿ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ ಎರಡು ಮೂರು ಬಾರಿ ಈಗಾಗಲೇ ಮನೆ ಮನೆ ಸಂಪರ್ಕಗಳಾಗಿದೆ ಮತ್ತು ಅದೇ ರೀತಿ ಬಹಿರಂಗ ಸಭೆಗಳನ್ನು ನಾವು ಎಲ್ಲ ಸ್ಥಳೀಯ ನಾಯಕರು ಕೂಡಿ ಇದ್ದೇವೆ ಒಟ್ಟಾರೆಯಾಗಿ ನಮ್ಮ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ಪ್ರಹ್ಲಾದ್ ಜೋಶಿ ಅವರ ಒಂದು ಈ ಬಾರಿ ನಮ್ಮ ಎಪ್ಪತ್ತೊಂದು ಮತಕ್ಷೇತ್ರದಿಂದ ನಾವು ಜಾತಾತೀತ ಬಿ ಜೆ ಪಿ ಮತ್ತು ಜಾತಾಯಿತ ಜನತಾಳದ ಎಲ್ಲ ಕಾರ್ಯಕರ್ತರು ಕೂಡಿ ಒಂದು ಲಕ್ಷ ಮತಗಳನ್ನು ಹಾಕಿಸ್ಬೇಕು ಈ ಜೋಶಿ ಅವರಿಗೆ ಅಂತ ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ ಹೋದ ಸಲ ಎಂಬತ್ತೈದು ಸಾವಿರ ಮತಗಳ ಬಿದ್ದಿದ್ದು ಈ ಸರಿ ಅವರು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಸಹಿತ ಜನರು ಒಪ್ಪಿದ್ದಾರೆ ಅವ್ರ ಬಗ್ಗೆ ಮೆಚ್ಚುಗೆ ಇದೆ ಅವ್ರ ಬಗ್ಗೆ ಪ್ರೀತಿ ಇದೆ ಆ ಒಂದು ಸರ್ಕಾರದಿಂದ ಅತ್ಯಂತ ಬಹುಮತ ಮತಗಳನ್ನು ನಾವು ಇಲ್ಲಿ ಕೊಡ್ತೇವೆ ಅಂತನ್ನುವಂಥ ವಿಶ್ವಾಸ ನಮಗಿದೆ ಹಿಂಗಾಲಿಸ್ವರ ಶ್ರೀಗಳು ನಾಮಪತ್ರ ವಾಪಸ್ಪಡ್ದು ಒಂದು ಒಳ್ಳೆಯ ಸಂಗತಿ ಅದರಿಂದ ಸಹಿತ ಏನೋ ಕೆಲವು ಜನ ಒಂದಷ್ಟು ಜನ ಶ್ರೀಗಳ ಪರವಾಗಿದ್ದರು ಅವರು ಭಾರತೀಯ ಜನತಾ ಪಕ್ಷದ ಪರವಾಗಿದ್ದಂಥ ವ್ಯಕ್ತಿಗಳೇ ಇದ್ದರು ಅವ್ರ ತೆಗೆದು ಮತ್ತು ಮರಳೆ ಬಿ ಬಿ ಜೆ ಪಿ ಬಂದು ಎಲ್ಲರೂ ಸಹಿತ ಪಕ್ಷವನ್ನು ಇನ್ನೂ ಬಲಿಷ್ಠ ಮಾಡ್ತಾರೆ ಅಂತ ವಿಶ್ವಾಸ ಅವ್ರಿಗೆ ನಾಮಪತ್ರ ಹಿಂಪಡೆಯಕ್ಕೆ ಕಾಂಗ್ರೆಸ್ ನಾವಂತೂ ಇದ್ದಿದ್ದಲ್ಲಿ ಅವರು ಮನವೊಲಿಸುವಾಗ ಕಾಂಗ್ರೆಸ್ನವ್ರು ಮನವೊಲಿಸ್ಯಾರೋ ಏನು ಅವ್ರಿಗೇನು ಹೆದರಿಕಿತ್ತೋ ಗೊತ್ತಿಲ್ಲ ಬಟ್ ಚುನಾವಣೆ ದಿಂಗಾಲೇಶ್ವರ ಶಿಷ್ಯರು ಏನಾದಾರಲ್ಲ ಅವ್ರ ಭಕ್ತಾದಿಗಳು ಏನಾದರೂ ಎಲ್ಲ ಭಾರತೀಯ ಜನತಾ ಪಕ್ಷದ ಮಾತಾಡಿ ಈಗ ನಿಮ್ಗೆ ಅನುಕೂಲ ಆಗುತ್ತೆ ನೋಡಕ್ಕೆ ನೋಡಿ ಅನುಕೂಲ ಆಗುತ್ತೆ ಅದನ್ನು ಯಾವ ರೀತಿ ನೀವು ಬಳಸಿಕೆ ಅಂತ ಈಗ ಅವರೆಲ್ಲರೂ ಬಿಜೆಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಬಳಸೋ ಪ್ರಶ್ನೆನೇ ಬರೋದಿಲ್ಲ ಸರಿ ಪ್ರಕರಣ ಈಗ ಸಿ ಐ ಡಿ ಘೋಷಿಸಿದೆ ರಾಜ್ಯ ಈ ಪ್ರಕರಣದ ಅಂದ್ರೆ ಒಂದು ಕಡೆ ಎಲ್ಲೂ ಇದನ್ನು ಸಿ ಬಿ ಐ ಕೊಡ್ರಿ ಅಂತೇಳಿ ನೀವು ಆಗ್ರಹ ಮಾಡಿದ್ರಿ ನಿಜವಾಗಿ ನಾವಲ್ಲ ಅವ್ರ ತ ನ್ಯಾಯ ತಂದೆ ನಿರಂಜನ್ ಹಿರೇಮಠ ಅವರೇ ಆಗ್ರಹ ಮಾಡಿದ್ರು ಅದಕ್ಕೆ ನಾವು ಬೆಂಬಲವನ್ನು ಸೂಚಿಸಿದ್ದೀವಿ ಇವತ್ತಿಗಾದರೂ ಸಿ ಬಿ ಐ ಕೊಟ್ಟರೆ ಅದರ ನಿಜವಂಶ ಹೊರಗಿಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಅಮೃತ ದೇಸಾಯಿ ಸೀಮಾ ಅಶೋಕ್ ಮಸೂತಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಶ್ರೀ ಗುರುರಾಜ್ ಹುಣಸಿಮರದ್ ಗಂಗಾಧರ್ ಕುಲಕರ್ಣಿ ಶಶಿಮೌಳಿ ಕುಲಕರ್ಣಿ ಸವಿತಾ ಅಮರ್ ಶೆಟ್ಟಿ ಹಾಗೂ ಪ್ರಮುಖರು ಭಾಗವಹಿಸಿದ್ದರು